ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ kohinoor ವಜ್ರ ಬಂದಿದ್ದು ಎಲ್ಲಿ, ತಲುಪಿದ್ದು ಎಲ್ಲಿಗೆ ಅನ್ನುವಂತಹ ವಿಡಿಯೋವನ್ನು ಮಾಡಿದ್ವಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಯಾರೆಲ್ಲ ನೋಡಿಲ್ಲ ಅವರು ಮತ್ತೊಮ್ಮೆ ಹೋಗಿ ನೋಡಿಕೊಂಡು ಬನ್ನಿ. ಹಾಗೇನೇ ವೀಕ್ಷಕರೇ, kohinoor ವಜ್ರಕ್ಕೂ ಕರ್ನಾಟಕಕ್ಕೂ ಇರುವಂತಹ ಸಂಬಂಧ ಏನು ಗೊತ್ತಾ? ಕರ್ನಾಟಕದಲ್ಲಿಯೇ ದೊರೆತಿದೆ ಅಂತ ಕೆಲವೊಂದಿಷ್ಟು ದಾಖಲೆಗಳು ತಿಳಿಸ್ತಾ ಇದೆ. ಆ ಎಲ್ಲ ಮಾಹಿತಿಗಳನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೆಯೇ ನೀವು ಕೊನೆಯವರೆಗೆ ಈ ವಿಡಿಯೋವನ್ನು ನೋಡಿ ನಮ್ಮನ್ನು ಬೆಂಬಲಿಸಿ. ಪ್ರತಿಯೊಬ್ಬ ಕನ್ನಡಿಗರು ಕೂಡ ಹೆಮ್ಮೆ ಪಡಲೇಬೇಕಾದಂತಹ ವಿಚಾರ ಇದಾಗಿದೆ. ಸ್ನೇಹಿತರೆ, ಅಷ್ಟಕ್ಕೂ kohinoor ವಜ್ರದ ಮೂಲ ಯಾದಗಿರಿ ಜಿಲ್ಲೆಯ ಕೃಷ್ಣಾ ನದಿಯ ಒಡಲು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಇತಿಹಾಸದಲ್ಲಿಯೇ ಸಾಕಷ್ಟು ದಾಖಲೆಗಳು ಇದೆಯಂತೆ. ಆ ರೋಚಕ ಸ್ಟೋರಿ ಈಗ ನಿಮ್ಮ ಮುಂದೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೊಳ್ಳೂರು ಗ್ರಾಮದ ಹೊರಭಾಗದಲ್ಲಿ ಕೃಷ್ಣಾ ನದಿ ಹರಿದು ಹೋಗುತ್ತೆ. ಈ ಭಾಗದಲ್ಲಿ ಶತಶತಮಾನಗಳ ಹಿಂದೆ kohinoor ವಜ್ರ ಸಿಕ್ಕಿದ್ದ ಸ್ಥಳವಾಗಿದೆ ಎನ್ನಲಾಗಿದೆ. ಕೃಷ್ಣಾ ನದಿ ತೀರದಲ್ಲಿ ಸುರಪುರ ಇತಿಹಾಸ ಸಂಶೋಧನಾ ಕೇಂದ್ರದಿಂದ ಜಗತ್ಪ್ರಸಿದ್ಧ kohinoor ವಜ್ರ ಸಿಕ್ಕ ಸ್ಥಳವೆಂದು ನಾಮಫಲಕ ಅಳವಡಿಸಲಾಗಿದೆ. ಇನ್ನು ಸರ್ಕಾರಿ ದಾಖಲೆಯಲ್ಲಿ ಕೂಡ ವಿಶ್ವ ಪ್ರಸಿದ್ಧ kohinoor ವಜ್ರ ಸಿಕ್ಕಿರುವ ಸ್ಥಳ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಕಾಯ್ದಿರಿಸಿದೆ ಎಂದು ಪಹಣಿಯಲ್ಲಿ ನಮೂದಿಸಲಾಗಿದೆ. ಒಟ್ಟಾರೆ ಸರ್ಕಾರ ಎಂಟು ಎಕರೆ ಹನ್ನೆರಡು ಗುಂಟೆಯನ್ನ ಡೈಮಂಡ್ ಸಿಕ್ಕಿದ್ದ ಸ್ಥಳವೆಂದು ಮೀಸಲಿಟ್ಟು ಹತ್ತು ವರ್ಷಗಳು ಕಳೆದು ಹೋಗಿದೆ. ಡೈಮಂಡ್ ಸಿಕ್ಕ ಸ್ಥಳದಲ್ಲಿ ಮರಳು ಗಣಿಗಾರಿಕೆ ಕೂಡ ನಿಷೇಧ ಮಾಡಲಾಗಿದೆ. ಹಾಗೆಯೇ ಸದ್ಯಕ್ಕೆ ಈ ಸ್ಥಳ ಹಾಳು ಕೊಂಪೆಯಾಗಿದ್ದು, ಇದನ್ನು ಅಭಿವೃದ್ಧಿಪಡಿಸುವ ಜೊತೆಗೆ kohinoor ವಜ್ರದ ಸ್ಮಾರಕ ಮಾಡಬೇಕೆಂದು ಒತ್ತಾಯಗಳು ಕೇಳಿ ಬರ್ತಾ ಇದೆ. ಆದರೆ ವಿಶ್ವಖ್ಯಾತಿ ಹೊಂದಿದ್ದ ವಜ್ರ ತರುವಲ್ಲಿ ವಿಫಲವಾಗಿದ್ದಕ್ಕೆ ಇತಿಹಾಸಕಾರರಾದಂತಹ ಭಾಸ್ಕರ್ ರಾವ್ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬ್ರಿಟನ್ ರಾಣಿಯ ಕಿರೀಟದಲ್ಲಿ ಸಿಂಗಾರಗೊಂಡಿರುವ kohinoor ವಜ್ರ ಸಿಕ್ಕಿದ್ದು ಕರ್ನಾಟಕದ ಗಿರಿನಾಡು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೊಳ್ಳೂರು ಗ್ರಾಮದಲ್ಲಿ. ಆದರೆ ನಂತರದಲ್ಲಿ ಅದು ನಾವು ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುವಂತೆ ರಾಜರಿಂದ ರಾಜರಿಗೆ ದಾಟುತ್ತಾ ಯುದ್ಧಗಳ ನಂತರ ಹಸ್ತವನ್ನ ಬದಲಾಯಿಸ್ತಾ ಇಂದು ಬ್ರಿಟನ್ನ ರಾಣಿಯ ಕಿರೀಟದಲ್ಲಿದೆ. ಆ ವಿಡಿಯೋವನ್ನ ನೀವು ಮತ್ತೊಮ್ಮೆ ಹೋಗಿ ನೋಡಿ. ಆಂಧ್ರದ ವೆಬ್ನಿಂದ ಕೆಲವೊಂದಿಷ್ಟು ಗೊಂದಲ. ಮತ್ತೊಂದೆಡೆ ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯ ಕೊಲ್ಲೂರಿನಲ್ಲಿ ಸಿಕ್ಕಿದ್ದು ಅಂತ ವೆಬ್ಸೈಟ್ಗಳಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಸುತ್ತಿವೆ. ಟನ್ ಅಧಿಕಾರಿ ರಾಬರ್ಟ್ ಸೆವಿಲ್ ಅವರು ಮರೆತು ಹೋದ ಸಾಮ್ರಾಜ್ಯ ಬರೆದ ಪುಸ್ತಕದಲ್ಲಿ kohinoor ವಜ್ರ ಕೃಷ್ಣಾ ನದಿ ತೀರದಲ್ಲಿಯೇ ಸಿಕ್ಕಿದೆ ಎಂದು ಪುಸ್ತಕದಲ್ಲಿ ಉಲ್ಲೇಖ ಮಾಡುತ್ತಾರೆ. ಅದೇ ರೀತಿ ವಿಲಿಯಂ ಡಾರ್ಲ್ ಪ್ಲೇ ಹಾಗೂ ಅನಿತಾ ಆನಂದ ಲೇಖಕರು ಬರೆದಂತಹ kohinoor ಪುಸ್ತಕದಲ್ಲಿ ಕೂಡ kohinoor ವಜ್ರದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. kohinoor ವಜ್ರವು ಕರ್ನಾಟಕದ ಕೊಳ್ಳೂರಿನದ್ದು ಎಂದೇ ಬರೆಯಲಾಗಿದೆ. ಹಲವು ಪುಸ್ತಕದಲ್ಲಿ ಕೂಡ ಕೊಳ್ಳೂರು ಗ್ರಾಮದ ಕೃಷ್ಣಾ ನದಿ ತೀರದಲ್ಲಿಯೇ ವಜ್ರ ಸಿಕ್ಕಿದೆ ಎಂದು ಬರೆಯಲಾಗಿದೆ. ಹೀಗಾಗಿ ಯಾದಗಿರಿಯ ಕೊಳ್ಳೂರಿನ kohinoor ವಜ್ರ ಇದಾಗಿದೆ ಎಂದು ದಾಖಲೆಗಳಿಂದ ಗೊತ್ತಾಗುತ್ತದೆ.
ಅದೇನೇ ಇರಲಿ, ಕರ್ನಾಟಕದ ಡೈಮಂಡ್ ಎನ್ನುವುದಕ್ಕೆ ರಾಜ್ಯದಲ್ಲಿ ಸಾಕಷ್ಟು ಪುರಾವೆಗಳಿವೆ. ಇತಿಹಾಸಕಾರರು ಕೂಡ ಕೊಳ್ಳೂರು ಗ್ರಾಮದಲ್ಲಿರುವ ಕೃಷ್ಣಾ ನದಿ ತೀರದಲ್ಲಿಯೇ ವಜ್ರದ ಗಣಿಗಾರಿಕೆ ಮಾಡಲಾಗಿತ್ತು. kohinoor ವಜ್ರವು ಯಾದಗಿರಿ ಜಿಲ್ಲೆಯದ್ದು ಎಂಬುದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಮ್ಮೆ ತರುವ ವಿಷಯವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು kohinoor ವಜ್ರವನ್ನು ಭಾರತಕ್ಕೆ ಮರಳಿ ತರುವ ಕೆಲಸ ಮಾಡಬೇಕಿದೆ ಎನ್ನುವುದು ನಮ್ಮೆಲ್ಲರ ಆಶಯ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಹಾಗಾದರೆ kohinoor ವಜ್ರ ಸಿಕ್ಕಿದ್ದು ಎಲ್ಲಿ? ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.